ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ರೇಖಾ ಕನ್ನಡತಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ ಎಂಬ ಒಂದು ಶಬ್ದವೇ ನಮಗೆಲ್ಲ ಅಮೋಘ ಶಕ್ತಿ. ನಮ್ಮಲ್ಲಿ ಧೈರ್ಯವನ್ನು ಕಳ್ಕೊಂಡು ನಮ್ಮಿಂದ ಏನೂ ಆಗೋದೇ ಇಲ್ಲ, ನಮ್ಮ ಜೀವನ ಇಷ್ಟೇ ಅಪ್ಪ ಅಂತ ಅಂದ್ಕೊಂಡಾಗಲೇ rayaru ನಮ್ಮನ್ನು ಕೈ ಹಿಡಿದು ಮೇಲಕ್ಕೆತ್ತಾರೆ ಅನ್ನೋ ನಂಬಿಕೆಯಿಂದ ನಾವು ಪ್ರತಿದಿನ ರಾಯರಿದ್ದಾರೆ ಎಂಬ ಒಂದು ಶಬ್ದದ ಒಂದು ಶಕ್ತಿ ನಮ್ಮನ್ನು ಎತ್ತಿ ಹಿಡಿತಾ ಹೋಗುತ್ತೆ. ಏನಂತೀರ ಸ್ನೇಹಿತರೆ? ಇವತ್ತಿನ ಒಂದು ವಿಚಾರವಾಗಿ ನಾನು ಪರಿಮಳ ಗ್ರಂಥದ ಬಗ್ಗೆ ನಿಮ್ಮ ಹತ್ರ ಹೇಳೋಣ ಅಂತ ಬಂದೆ. ಯಾಕೆ ಅಂದರೆ ಪರಿಮಳ ಗ್ರಂಥ ಅನ್ನೋದು ನನಗೂ ತುಂಬ ಗೊಂದಲ ಇತ್ತು. ಇದು ಏನು, ಯಾಕೆ, ಮತ್ತು ಇದನ್ನು ಹೇಗೆ ಇಟ್ಕೋಬೇಕು, ಇದನ್ನು ನಾವೆಲ್ಲ ಪೂಜೆ ಮಾಡ್ಬೋದಾ ಅನ್ನೋ ಒಂದು ಸಾಕಷ್ಟು ಪ್ರಶ್ನೆಗಳು ನನ್ನಲ್ಲೂ ಇದ್ವು. ನಾವು ಹೋದ ವಾರದಲ್ಲಿ ರಾಯರ ಒಂದು ಸನ್ನಿಧಾನಕ್ಕೆ ಅಂದರೆ ಮಂತ್ರಾಲಯಕ್ಕೆ ಹೋದಾಗ ಈ ವಿಚಾರವಾಗಿ ಸ್ವಲ್ಪ ತಿಳ್ಕೊಂಡು ಬಂದಿದ್ದನ್ನೇ ನಿಮ್ಮ ಹತ್ರ ಶೇರ್ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ಪರಿಮಳ ಅನ್ನೋದು ಒಂದು ರಾಯರ ಇನ್ನೊಂದು ಹೆಸರು, ಪರಿಮಳಾಚಾರ್ಯ ಅನ್ನೋದು ರಾಯರ ಮತ್ತೊಂದು ಹೆಸರು ಅಂತ ಹೇಳ್ತಾರೆ. ಇಲ್ಲಿ ಪರಿಮಳಾಚಾರ್ಯ ಅನ್ನೋದನ್ನು ನಾವು ಪ್ರಸಾದದಲ್ಲೂ ಕೂಡ ಪರಿಮಳ ಪ್ರಸಾದ ಅಂತ ಹೇಳ್ತೀವಿ. ಹಾಗೆಯೇ ಈ ಪರಿಮಳ ಗ್ರಂಥ ಅನ್ನೋದು ತುಂಬ ಅಂದರೆ ತುಂಬ ಶ್ರೇಷ್ಠವಾದದ್ದು. ಅದರಲ್ಲಿ ರಾಯರ ಒಂದು ದಿವ್ಯ ಸನ್ನಿಧಾನ ಇದೆಯಂತೆ. ಸೊ ಹಾಗಾಗಿ ಈ ಗ್ರಂಥವನ್ನು ನಾವು ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ ಅತ್ಯಂತ ಒಳಿತನ್ನೇ ಕಾಣ್ಬೋದು ಅನ್ನೋದು ಒಂದು ಹಿರಿಯರ ಪೂಜ್ಯರ ಒಂದು ಮಾತುಗಳಾಗಿದೆ. ಇಲ್ಲಿ ನಾವು ಒಂದು ಪರಿಮಳ ಗ್ರಂಥವನ್ನು ತರುವಾಗ ಅಥವಾ ನಾವು ಏನು ಎಲ್ಲಾದರೂ ತರಿಸ್ಕೊಂಡ್ರೆ ಅದನ್ನು ಮನೆ ಒಳಗಡೆ ತರುವಾಗ ತಲೆಯ ಮೇಲಿಟ್ಕೊಂಡು ಮನೆಯ ಒಳಗಡೆ ಬರಬೇಕು. ಆಮೇಲೆ ಆ ಗ್ರಂಥವನ್ನು ನಾವು ದೇವರ ಒಂದು ಮಂಟಪದಲ್ಲಿ ಅಥವಾ ನಮ್ಮ ಮನೆಯ ದೇವರ ಒಳಗಡೆನೇ ಇಡಬೇಕು. ಅದಕ್ಕೆ ಬೇರೆ ಕಡೆ ಬೇರೆ ಸ್ಥಳದಲ್ಲಿಡೋದಕ್ಕಿಂತ ನಮ್ಮ ದೇವರ ಮನೆಯಲ್ಲಿಯೇ ಅದಕ್ಕೆ ಒಂದು ಶ್ರೇಷ್ಠವಾದಂಥ ಸ್ಥಾನದಲ್ಲಿ ಒಂದು ಪೀಠ, ಏನೂ ಇಲ್ಲ ಅಂದರೂ ಒಂದು ಮಣೆ ಮೇಲಾದರೂ ಅದನ್ನು ಇಟ್ಟು ಪ್ರತಿದಿನ ನಾವು ಪೂಜೆ ಮಾಡಲೇಬೇಕು. ಅದಕ್ಕೆ ಪ್ರತಿದಿನ ಹೂವು, ಅಕ್ಷತೆ ಕಾಳು, ತುಳಸಿ ದಳ ಈ ರೀತಿ ಏರಿಸಿ ಒಂದು ತುಪ್ಪದ ಬತ್ತಿಯನ್ನು ಬೆಳಗಿದರೆ ಸಾಕು, ರಾಯರ ಅನುಗ್ರಹ ಸಿಕ್ಕಿದಂತೆ. ಯಾಕೆಂದರೆ ಅದರಲ್ಲಿ ಸಾಕ್ಷಾತ್ ರಾಯರೇ ಇದ್ದಾರೆ. ಪ್ರತಿನಿತ್ಯ ನಾವು ರಾಯರನ್ನು ಆರಾಧಿಸುತ್ತಾ ನಮ್ಮ ಕಷ್ಟಗಳನ್ನು ಹೇಳಿದರೆ ಅದು ಪರಿಹಾರವಾದಂತೆ. ಏಕೆಂದರೆ ಪರಿಮಳ ಗ್ರಂಥದಲ್ಲಿ ರಾಯರ ಸನ್ನಿಧಾನವೇ ಇದೆ. ಹೀಗೆ ಈ ಗ್ರಂಥದಲ್ಲಿ ಕೇವಲ ರಾಯರಷ್ಟೇ ಅಲ್ಲ, ಸರಸ್ವತಿ ದೇವಿ ಕೂಡ ನೆಲೆಸಿದ್ದಾಳೆ. ಇಲ್ಲಿ ನಮ್ಮ ಜ್ಞಾನ ಭಂಡಾರವನ್ನು ಹೆಚ್ಚಿಸ್ಕೋಬೇಕಾದ್ರೆ ನಮಗೆ ಇನ್ನೂ ಜ್ಞಾನದ ದಾಹ ಇದ್ದಾಗ, ನಾವು ಕಲಿಬೇಕು ಅಂತಿದ್ದಾಗ, ಮಕ್ಕಳೇ ಆಗಲಿ ನಮಗೆ ಆಗಲಿ ಜ್ಞಾನ ಭಂಡಾರವನ್ನು ಹೆಚ್ಚಿಸ್ಕೋಬೇಕಾದ್ರೆ ಈ ಒಂದು ಪರಿಮಳ ಗ್ರಂಥದಲ್ಲಿ ಸರಸ್ವತಿ ದೇವಿ ಕೂಡ ನೆಲೆಸಿರೋದ್ರಿಂದ ನಾವು ಅದನ್ನು ಹೆಚ್ಚು ಹೆಚ್ಚು ಪೂಜಿಸಿದಂತೆ ಆರಾಧಿಸಿದಂತೆ ನಮ್ಮ ಜ್ಞಾನ ಭಂಡಾರ ಕೂಡ ವೃದ್ಧಿಯಾಗುತ್ತೆ. ಹಾಗಾಗಿ ಈ ಒಂದು ಪರಿಮಳ ಗ್ರಂಥವನ್ನು ಪೂಜೆ ಮಾಡೋದ್ರಿಂದ ನಮ್ಮ ಒಂದು ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ ಅನ್ನೋದಂತೂ ಖಚಿತ. ಸೊ ಅವರವರ ಭಕ್ತಿ ಭಾವಗಳಿಗೆ ಖಂಡಿತ ಫಲ ಸಿಕ್ಕೇ ಸಿಗುತ್ತೆ. ಒಂದು ಶ್ರದ್ಧೆಯಿಂದ, ಶುದ್ಧ ಮನಸ್ಸಿನಿಂದ, ಭಕ್ತಿ ಭಾವದಿಂದ ನಾವು ರಾಯರನ್ನು ಪೂಜೆ ಮಾಡ್ತಾ ಹೋದಾಗೆ, ನೆನೀತಾ ಹೋದಾಗೆ ಅವರ ಪ್ರೇರಣೆ ನಮಗೆ ಸಿಕ್ಕೇ ಸಿಗುತ್ತೆ. ಅನೇಕರ ಜೀವನದಲ್ಲಿ ರಾಯರ pavdagalu ನಡೆದೇ ನಡೆದಿರುತ್ತೆ. ಅವರವರ ಒಂದು ಜೀವನದ ಹಂತಗಳಲ್ಲಿ ಅವರು ತಮ್ಮ ಒಂದು ಶಕ್ತಿಯನ್ನು, ಪವಾಡಗಳನ್ನು ತೋರಿಸಿರ್ತಾರೆ. ನಾನಿದ್ದೀನಿ ಅನ್ನೋ ಒಂದು ಭರವಸೆಯನ್ನು ಕೊಟ್ಟು ಹೋಗ್ತಾರೆ. ಇಂತಹ ರಾಯರ ಒಂದು ಅನುಗ್ರಹಕ್ಕೆ ಪರಿಮಳ ಗ್ರಂಥ ತುಂಬ ಮುಖ್ಯವಾದ ಸ್ಥಾನವನ್ನು ಹೊಂದಿದೆ. Rayaru ಆ ಒಂದು ಪರಿಮಳ ಗ್ರಂಥದಲ್ಲೇ ನೆಲೆಸಿರೋದ್ರಿಂದ ನಮಗೆ ರಾಯರ ಅನುಗ್ರಹ ಸದಾ ಸಿಗುತ್ತೆ. ರಾಯರ ಒಂದು ಪ್ರೀತಿಗೆ ನಾವು ಪಾತ್ರರಾಗಬೇಕಾದ್ರೆ ಅವರ ಒಂದು ಪೂಜೆಯನ್ನು, ಅವರ ಒಂದು ಸೇವೆಯನ್ನು ಮಾಡ್ತಾ ನಾವು ಇರ್ಬೋದು. ಹೀಗಾಗಿ ಪರಿಮಳ ಗ್ರಂಥ ತುಂಬ ಪೂಜ್ಯ ಸ್ಥಾನವನ್ನು ಹೊಂದಿದೆ. ನಾನು ಕೂಡ ಈ ಪರಿಮಳ ಗ್ರಂಥವನ್ನು ತರಿಸ್ಕೋಬೇಕು ಅಂತ ವಿಚಾರದಲ್ಲಿದ್ದೀನಿ. ತಂದಾಗ ನಿಮಗೆ ಖಂಡಿತ ಅದ್ರ ಬಗ್ಗೆ ವಿಡಿಯೋ ಮಾಡಿ ತೋರಿಸ್ತೀನಿ ಸ್ನೇಹಿತರೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚ್ಕೊಳ್ಳಿ. ಇದು ಒಂದು ಪರಿಮಳ ಗ್ರಂಥದ ಕೆಲವು ವಿಚಾರಗಳನ್ನು, ನಾನು ತಿಳ್ಕೊಂಡು ಬಂದಿರೋ ವಿಚಾರಗಳನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ಮತ್ತೊಂದು ವಿಷಯದೊಂದಿಗೆ ಸಿಗ್ತೀನಿ ಸ್ನೇಹಿತರೆ. ಧನ್ಯವಾದಗಳು.